ಸಿಕ್ಬಿದ್ಮೇಲೆ ತಪ್ಪಿಸ್ಕೊಳಕ್ ನೋಡ್ಬೇಡ.
ಮೇಡಮ್, ಈ ಕ್ಯಾಮ್ರಾ ಬಿಟ್ಟು ಸರ್ ತಗೊಬಿಟ್ರೆ.
Yes ma'am, yes ma'am, ready. ಎಲ್ಲಿ ಹೇಳ್ರಿ ಸರ್ ಇಲ್ಲಿ?
Hi friends, good morning. ನೋಡಿ, ಇವತ್ತು ಮೈನಾ ಸೆಟ್ಟಲ್ಲಿದ್ದೀವಿ. ಹೊಸ ಹುಡುಗಿರು ಬಂದ್ಬಿಟ್ಟಿದ್ದಾರೆ ನನ್ನ ಜೊತೆ ರೀಲ್ಸ್ ಮಾಡೋದಕ್ಕೆಲ್ಲ ತುಂಬ ಇಂಟ್ರೆಸ್ಟ್ ಇದೆಯಂತೆ ಇವರಿಗೆ. ಸೊ ನಾವಿವಾಗ ಯಾವ ರೀಲ್ಸ್ ಮಾಡ್ತೀರಾ ಮಾಡೋಣ ಇವಾಗ ಇವ್ರ ಜೊತೆ?
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಒಳ್ಳೇದು ಮಾಡಿದ್ರೆ ದೇವರು.
ದೇವರು ಏನಂತೀರಾ?
ಏನಂತೀರಾ?
ನೋಡಿ, ಆಲ್ರೆಡಿ ಹುಡುಗಿರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ರೀಲ್ಸ್ ಮಾಡೋದಕ್ಕೆ. ನಂಗೆ ಸೂಪರ್ ಕಾಂಬಿನೇಷನ್ ಸಿಕ್ಕಿದ್ದಾರೆ. ಸರಿ, ನಿನ್ನ ಹೆಸರು ಎಲ್ಲಿಂದ?
ಪ್ರಿಯಾ.
ಪ್ರಿಯಾ. ಇವಳು ಪ್ರಿಯಾ ಅಂತ ಅಂದ್ಬಿಟ್ಟು.
ನನ್ನ ಹೆಸರು ನಿವೇದಿತಾ.
ಓ, ನಿವೇದಿತಾ. ಏ, ನನ್ಗೊಬ್ಳು ನಿವೇದಿತಾ ಅಂತ ಫ್ರೆಂಡ್ ಇದ್ದಾಳೆ ಗೊತ್ತಾ, ಅವಳು ಸ್ಟೇಜ್
ನಿವೇದಿತಾ.
ಹೌದಾ?
ಆರ್ಟಿಸ್ಟು. ಅವಳ ಜೊತೆ ನೆನ್ನೆ ಮೊನ್ನೆ ಎಲ್ಲ ಮಾತಾಡಿದೆ, ಸಖತ್ತಾಗಿದ್ದಾಳೆ. ಅವಳು ನೋಡ್ತಾಳೆ ನನ್ನ ಫಾಲೋವರು, ಓಕೆನಾ? ಸೊ ಇವಾಗ ಸೂಪರ್ ಆಗಿದೆ. ಇನ್ನೂ ಇಬ್ರು ಹುಡುಗಿರು ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಇವರ ಫ್ರೆಂಡ್ಸ್ ಇವಳು. ನೋಡಿ ಎಲ್ಲೋಗಿದ್ರೆ ಅವಾಗಿಂದ.
ನಾನೇ ನಿನ್ನ ಹುಡುಕ್ತಾ ಇದ್ದೆ.
ಹಾಂ, ಇನ್ನೋಳು.
ನೀನು ಗುಡ್ ಮಾರ್ನಿಂಗ್ ಹಾಕಿದ್ದಿಲ್ಲ ತಾನೆ?
ಹಾಂ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಹಾಕಿದ್ದೀನಿ. ಇವಾಗ ತಾನೇ ರೀಲ್ಸ್ ಮಾಡ್ತಾ ಇದ್ದೀನಿ, ಇವಾಗ ಹಾಕ್ತೀನಿ ನೋಡ್ಕೊ. ಈಗೆಲ್ಲ ನಾವು ಗ್ಯಾಂಗ್ ಮಾಡಿಕೊಂಡು ವಿಡಿಯೋ ನೋಡಿ ನೋಡ ನೋಡು.
ಎಲ್ಲರಿಗೂ we love you.
ಎಲ್ಲರೂ ಬಂದಿದ್ದೀರಾ? ಓಕೆನಾ? ಕ್ಲಿಕ್ ಮಾಡ್ಲಾ ಒಂದು ಫೋಟೋ ಕೂಡ? ಅಲ್ಲ ಅಲ್ಲ, ಕರೆಕ್ಟಾಗಿ.
Yes,
ಓಕೆ ಫ್ರೆಂಡ್ಸ್, ನಾನೀಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
share ಮಾಡಿ.
Love you ಫ್ರೆಂಡ್ಸ್. ಅಲ್ಲಿದೆ ಮಾವಿನಕಾಯಿ ಮರ, ಈಗೆಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ.
ಟ್ರೋಲ್ ಆಗುತ್ತೆ.
ಆಮೇಲೆ ಏನಾಗುತ್ತೆ ಇಲ್ಲಿ ನೋಡ್ರೆ, ಎಷ್ಟೊಂದು ದಪ್ಪ ಇದೆ. ಯಾರಾದ್ರೂ ಎತ್ಲಾ? ಏ ಬಾರಿ.
ನಿಮಗೆ ತೋರಿಸ್ತೀನಿ ಕೊಡಿ ನಾನು. ನೋಡಿ, ನನಗೂ ಇವ್ರಿಗೂ ಸಂಬಂಧನೇ ಇಲ್ಲ ಅನ್ನೋರು ಇವರು.
Ready, take roll roll roll.
ವಿಶ್ವ.
ಈ ಕಡೆ ರೈಟ್ ಲುಕ್, ಇಲ್ಲಿ ನನ್ನ ಕಡೆ ನೋಡಿದ್ರಿ, ಎಲ್ಲ ಫುಲ್ ಗ್ಯಾಂಗ್ ತುಂಬಿದೆ ಅಲ್ಲಿ. ಹಂಗೆ ನೋಡ್ತಾ ಇದ್ದೀರಾ. ಸಿಟ್ ಡೌನ್, ಹಂಗೆ ನೋಡ್ತಿದ್ದೀರಾ. ಕೃಷ್ಣವೇಣಿ ತೊಳೆಯಕ್ ಸೈಕಲ್ ತೊಳೆಯಕ್ ಹೋದ್ಲು. ಏಯ್ ಕೃಷ್ಣವೇಣಿ, ನೀನ್ ತೊಳಿಬೇಡ, ಸುಮ್ಮನೆ ಇರೋ. ಅದ್ ಯಾರು ಕೆಲಸ ಮಾಡಿದಾರೋ ಅವರೇ ತೊಳಿಬೇಕಿದನ್ನ.
ನನಗೆ ಚೆನ್ನಾಗಿ ಗೊತ್ತು ಅಂದ್ರಲ್ಲಿ ನನಗೆ ಚೆನ್ನಾಗಿ ಗೊತ್ತು ಮೈನ ಮೈನನ್ ಮೇಲೆ ಕೋಪಕ್ಕೆ ಹೀಗೆ ಮಾಡಿದ್ದಾರೆ ಅಂತ ನಿಜ ಒಪ್ಕೊಂಡ್ರೆ ಕ್ಷಮಿಸ್ತೀನಿ. ನಾನಾಗೆ ಇದ್ ಮಾಡಿದ್ರೆ ಪರಿಣಾಮ ಕೆಟ್ಟಗಿರುತ್ತೆ, ಕೆಟ್ಟದಾಗಿರುತ್ತೆ.
ಕ್ಲಿಕ್ ಮಾಡು.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮನೇಲಂತೂ ಉಪ್ಪಿಟ್ಟನ್ನ ನಮ್ಮ ಮನೇಲಿ ಆ ಕಡೆ ಉಪ್ಪಿಟ್ಟು ಮಾಡಿದಾಗ ಆ ಕಡೆ ಮಕ್ಕ ಹಾಕೊಂಡು ನೋಡಲ್ಲ, ಓಡೊಂಟೋಗ್ಬಿಟ್ಟಿರ್ತೀವಿ. ಆದರೆ ಶೂಟಿಂಗ್ ಶೂಟಲ್ಲಿ ಉಪ್ಪಿಟ್ಟು ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ, ಕಷ್ಟಪಟ್ಟು ತಿನ್ಬೇಕು. ಅದು ನೋಡಿ ಹೆಂಗೆ ಹಾಕಿದ್ದಾರೆ, ಒಂದು ಕೆ ಜಿ ಕೆ ಜಿ ಹಾಕಿದ್ದಾರೆ ಕಾಂಕ್ರೀಟ್ ಅಂತ ಉಪ್ಪಿಟ್ಟು. ನನಗೆ ಉಪ್ಪಿ ಅಂದರೆ ಇಷ್ಟ, ಆದರೆ ಉಪ್ಪಿಟ್ಟು ಅಂದರೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಆದರೂ ಮಾಡಿಬಿಟ್ಟಿದ್ದಾರೆ, ಎಲ್ಲರೂ ತಿಂತಾಯಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ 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 ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಉಪ್ಪಿಟ್ಟು ಬಗ್ಗೆ.
ಚೆನ್ನಾಗಿದೆ.
ನೋಡಿ ಇವಾಗ ಬಿಸಿ ಬಿಸಿಯಾಗಿ ಚೆನ್ನಾಗಿದೆ ಅಂತ ಇವಾಗ. ನೀವು ಉಪ್ಪಿಟ್ಟು ಮನೇಲಿ ಮಾಡ್ಕೊಂಡು ತಿಂತೀರಾ?
ಪಾಪ ಅವಳೆಲ್ಲಿ ಹೋದ್ಲು, ನಾವು ಅವಳು ಅವಳು ಅಂತ ಸಾಯ್ತಾ ಇದ್ದೀನಿ ಅವಾಗಲಿಂದ.
ಇಲ್ಲೊಬ್ಳು ಹೊಸ ಹುಡುಗಿ ಬಂದಿದ್ದಾಳೆ ನೋಡಿ ಇವಳು. ಉಪ್ಪಿಟ್ಟು ಉಪ್ಪಿಟ್ಟು ನಮಗೆ ಉಪ್ಪಿ ಅಂದರೆ ಇಷ್ಟ, ಉಪ್ಪಿಟ್ಟು ಇಷ್ಟ ಇಲ್ಲ.
ಹ್ಮ್ ಬನ್ನಿ ಇಲ್ಲಿ,
ಕಲರ್ ಕಲರು ಹ್ಞೂ ಎಲ್ಲರೂ ಕುತ್ಕೊಂಡು ಉಪ್ಪಿಟ್ಟು ತಿಂತಾ ಇದ್ದೀವಿ.
ಈ ಕಡೆ ಬರ ನೀನು. ಓಯ್
ಬಾಯ್ ಫ್ರೆಂಡ್ಸ್, ತಿನ್ನೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಬಾಯ್ ಫ್ರೆಂಡ್ಸ್.
ಹಾಂ, ಮಾಡಕತ್ತಿಲ್ಲ. ಅಲ್ಲಿ ಮೇಲಿಂದ ಚೆನ್ನಾಗಿ ಬರ್ತದೆ ಕ್ಲಿಯರಾಗಿ.